ನಮಸ್ತೆ, welcome back to my channel. ಇವತ್ತು ಯಾವುದೋ ಒಂದು ಫುಡ್ ರೆಸಿಪಿಯೊಂದಿಗೆ ಬಂದಿಲ್ಲ. ಬೆಂಗಳೂರಲ್ಲಿ ಒಂದು ಸಂತೆ ನಡೆಯುತ್ತೆ. ಎಷ್ಟು ನೈಸರ್ಗಿಕವಾಗಿ ನಡೆಯುತ್ತೆ ಅಂದರೆ, ಇದನ್ನ ನೋಡಿದ್ರೆ ಖುಷಿ ಆಯಿತು. ಪ್ರತಿಯೊಂದು ಎಲ್ಲ ನೈಸರ್ಗಿಕವಾಗಿ ಸಿಗೋ ಅಂಥದ್ದು. ಇಲ್ಲಿ ಯಾವುದೇ ರೀತಿಯ ಎಂಟ್ರೆನ್ಸ್ ಫೀಸ್ ಇರಲಿಲ್ಲ. ತುಂಬ ಪೀಸ್ಫುಲ್ ಜಾಗ. ಬೆಂಗಳೂರಲ್ಲಿ ಇಂಥದ್ದೊಂದು ಜಾಗ ಇದೆಯಾ ನಂಬೋಕೆ ಆಗಲಿಲ್ಲ. ಪ್ರತಿಯೊಂದು ನೈಸರ್ಗಿಕವಾಗಿತ್ತು. ನಾವಲ್ಲಿ ಹೋದಾಗ ತುಂಬ ಖುಷಿ ಆಯಿತು ಅದನ್ನ ನೋಡಿದಾಗ. ಎಲ್ಲರೂ ಅಷ್ಟೇ ಅವ್ರದ್ದು ಅವ್ರದ್ದು ಏನು ಪ್ರಾಡಕ್ಟ್ ಇದೆ ಅದನ್ನು ಗ್ರಾಹಕರಿಗೆ ನೇರವಾಗಿ ಮನೆಯಲ್ಲೇ ತಯಾರಿಸಿರೋ ಅಂಥ ಪ್ರತಿಯೊಂದು ಹ್ಯಾಂಡ್ಮೇಡು ಮತ್ತು ಹೋಮ್ ಮೇಡ್ಗಳು ಅದೆಲ್ಲದು. ಅದಕ್ಕೊಂದು ಬ್ರ್ಯಾಂಡ್ ರೆಡಿ ಮಾಡಿಕೊಂಡು ಸೀದಾ ಅವರೇ ತೊಗೊಂಡು ಬಂದು, ನಮ್ಮ ರೈತರಿದ್ದರು, ಅವರೊಂದು ಶಾಲು, ಗ್ರೀನ್ ಶಾಲು, ಹಸಿರು ಶಾಲು ಹೊದ್ದು ಒಂಥರ ಅದು ನೋಡಿದಾಗ ನಮ್ಮದು ಹಸಿರು ಸೈನ್ಯ ನೋಡ್ದಂಗೆ ಆಯಿತು. ಎಷ್ಟು ಕಾನ್ಫಿಡೆಂಟಾಗಿ ಅವ್ರ ವಸ್ತುಗಳನ್ನ ಗ್ರಾಹಕರಿಗೆ ಅದ್ರ ಬಗ್ಗೆ, ಅವ್ರ ಪ್ರಾಡಕ್ಟ್ ಬಗ್ಗೆ ಹೇಳ್ತಾ ಇದ್ರಂದರೆ, ಅವ್ರು ಹೇಳಬೇಕಾದ್ರೆ ಅವ್ರಿಗೆ ಎಷ್ಟು ಕ್ಲಾರಿಟಿ ಇತ್ತು ಮತ್ತು ಅವ್ರಿಗೆ ಎಷ್ಟು ಹೆಮ್ಮೆ ಇತ್ತಂದರೆ ತುಂಬ ಖುಷಿ ಆಯಿತು ಅದನ್ನು ನೋಡಿ. ನಾನು ಒಬ್ಬರು ರೈತರ ಮಗಳಾಗಿ ರೈತರನ್ನ ಆ ಥರ ನೋಡೋಕೆ ತುಂಬ ಖುಷಿ ಆಯಿತು. ತುಂಬ ಇದೆಲ್ಲ ಬ್ಯೂಟಿ ಪ್ರಾಡಕ್ಟ್ಗಳು, ಇದು ಟೋನರು, ಮಾಯ್ಶ್ಚರೈಸರು, ಲಿಪ್ ಬಾಂಬು ಮತ್ತು ತುಂಬ ಇದು ಬಂದು ಸೋಪು ಬಂದು ಇದು ಮೇಕೆ ಹಾಲು, ಗೋಟ್ ಸೋಪ್ ಅಂತ ಹೇಳಿದ್ರು. ಈ ಥರದ್ದೇ ತುಂಬ ಇದ್ದು, ಸಾಫ್ರನ್ ಇತ್ತು, ಕೇಸರಿಯಿಂದ ಮಾಡಿರೋದು, ಲೆಮೆನ್ನು, ಈ ಥರ ಪ್ರತಿಯೊಂದು ಅದನ್ನೊಂದಷ್ಟು ತೊಗೊಂಡು ಮುಂದೆ ಬಂದ್ವಿ. ಇಲ್ಲಿ ಬಂದ್ರೂ ಅಷ್ಟೇ ಪ್ರತಿಯೊಂದು ಇದೆಲ್ಲ ಅವರೇ ಬೆಳೆದಿರೋ ಅಂಥದ್ದು, ಅವ್ರ ಮನೆಯಲ್ಲೇ ತಯಾರಿಸಿರೋ ಅಂಥ ಪ್ರಾಡಕ್ಟ್ಗಳು. ಪ್ರತಿಯೊಂದನ್ನು ತುಂಬ ಚೆನ್ನಾಗಿ ಏನು ಕೇಳಿದ್ರು ಬೇಜಾರು ಮಾಡ್ಕೊಳ್ತಿರಲಿಲ್ಲ, ಎಕ್ಸ್ಪ್ಲೈನ್ ಮಾಡ್ತಿದ್ರು. ಕೆಲವೊಂದು ಉಪ್ಪಿನಕಾಯಿ ಮತ್ತು ಚಟ್ನಿ ಪುಡಿ ಮತ್ತು ಏನಾದರೂ ಸ್ವೀಟ್ ಪ್ರಾಡಕ್ಟ್ ಇದ್ದರೆ ತುಂಬ ಖುಷಿಯಾಗಿ ಅವರೇ ಒಂದೊಂದು ಪ್ರತಿಯೊಬ್ಬರಿಗೂ ಒಂದೊಂದು ಸ್ಟೀಲ್ ಸ್ಪೂನ್ ಇಟ್ಕೊಂಡಿದ್ರು, ಕೊಡ್ತಾಯಿದ್ರು, ಟೇಸ್ಟ್ ತೋರಿಸ್ತಾಯಿದ್ರು. ಇದಂತೂ ಅರಿಶಿನ ಓಪನ್ ಮಾಡಿದ್ರೆ ಪಕ್ಕ ಇರೋರಿಗೆಲ್ಲ ಸ್ಮೆಲ್ ಹೋಗ್ತಿತ್ತು, ಅಷ್ಟು ನ್ಯಾಚುರಲಾಗಿ. ಮತ್ತು ಇದು ಬೆಣ್ಣೆ, ನನ್ನ ಫೇವ್ರೇಟು ಎಮ್ಮೆ ಬೆಣ್ಣೆ ಮತ್ತು ಹಸು ಬೆಣ್ಣೆ ಸಪ್ರೇಟ್ ಇಟ್ಕೊಂಡಿದ್ರು. ಅದು ಅಷ್ಟೇ ಅವ್ರ ಮನೆಯಲ್ಲೇ ತಯಾರಿಸಿ ತಂದಿದ್ದು. ನಂತರ ಕಾಟನ್ ಬಟ್ಟೆಗಳಿದ್ವು, ಪ್ರತಿಯೊಂದು ಹೋಮ್ ಮೇಡೆ, ಅವ್ರದ್ದೇ ಒಂದು ಪ್ರಾಡಕ್ಟು. ಚಟ್ನಿ ಪುಡಿಗಳಿದ್ದು, ಸಾಂಬಾರು ಪೌಡಿ ಪೌಡರ್ ಇತ್ತು. ನೋಡಿ, ಇದೆಲ್ಲ ಚಿಕ್ಕ ಚಿಕ್ಕ ಕ್ಯೂಟಾಗಿ ಸೋಪ್ಗಳು, ಚಾರ್ಕೋಲ್ ಸೋಪ್ ಇದು, ಈ ಥರ. ಇದೆಲ್ಲ ಬಂದು ಬಾಡಿ ಸ್ಕ್ರಬ್ಬು, ಕೂಂಬು. ಇದು ನೋಡಿ ಬಾಡಿ ಸ್ಕ್ರಬ್ಬರು, ಎಲ್ಲದೂ ಅಷ್ಟೇ ಮರದಿಂದ ಮಾಡಿದ್ದು, ಪ್ಲಾಸ್ಟಿಕ್ ಇರಲಿಲ್ಲ. ನೋಡಿ, ಇದು ಬಂದು ಹೀರೆಕಾಯಿದು ಡ್ರೈ ಆದಮೇಲೆ ನೋಡಿ ಇದನ್ನು ಬಾಡಿ ಸ್ಕ್ರಬ್ಬರ್ ಆಗಿ ರೆಡಿ ಮಾಡಿದರು, ಬೀಜ ಎಲ್ಲ ತೆಗೆದ್ಬಿಟ್ಟು ನೀಟಾಗೆ. ನೋಡಿ, ಇದೆಲ್ಲ ಬ್ಯಾಗು, ಕಾಟನ್ ಬ್ಯಾಗ್ಗಳು, ನಾವೆಲ್ಲಾದರೂ ಹೊರಗಡೆ ಹೋದಾಗ ಕ್ಯಾರಿ ಮಾಡೋ ಥರ. ನೋಡೋಕೆ ಪಾಕೆಟ್ ಥರ ಇತ್ತು, ಓಪನ್ ಮಾಡಿದ್ರೆ ಅದು ತುಂಬ ದೊಡ್ಡದಿತ್ತು. ಟಂಗ್ ಕ್ಲೀನರ್ ಇತ್ತು.
ಪ್ರತಿಯೊಂದು ಅಷ್ಟೇ, ಎಷ್ಟು ಸಲ ಕೇಳಿದ್ರೂ ಬೇಜಾರು ಮಾಡ್ಕೊಳ್ತಿರ್ಲಿಲ್ಲ. ಅವ್ರ ಪ್ರಾಡಕ್ಟ್ ಬಗ್ಗೆ, ಅವ್ರು ಹೇಗೆ ತಯಾರಿಸ್ತಾರೆ ಅದ್ರ ಬಗ್ಗೆ ತುಂಬ ಚೆನ್ನಾಗಿ ಹೇಳ್ತಾಯಿದ್ರು. ನಮ್ಗೆ ಏನೇನು ಬೇಕು ಅದನ್ನೆಲ್ಲ ನೋಡಿ ಇಷ್ಟ ಆಗಿದ್ದ ತೊಗೊಳ್ತಾ ಬಂದ್ವಿ. ಒಂದು ಖುಷಿಯಾಗಿದ್ದೇನೆಂದರೆ, ಯಾರೂ ನೀವು ತೊಗೊಳ್ಳೇಬೇಕಂತ ಪ್ರೆಷರ್ ಹಾಕ್ತಿರ್ಲಿಲ್ಲ, ಮತ್ತು ವಾಲಂಟಿಯರ್ ಆಗಿ ಬನ್ನಿ ಬನ್ನಿ ತೊಗೊಳ್ಳಿ ಅಂತಿರಲಿಲ್ಲ. ನಾವೇ ಹೋಗಿ ಕೇಳಿದ್ರೆ ಖುಷಿಯಾಗಿ ತೋರಿಸ್ತಾ ಇದ್ರು. ನೋಡಿ, ಇದೆಲ್ಲ ಬಂದು ಕೈಯಿಂದ ತಯಾರಿಸಿರೋದು, ಅಂಗವಿಕಲ ಮಕ್ಕಳು, ಚೇತನ ಫೌಂಡೇಶನ್ ಅಂಗವಿಕಲ ಮಕ್ಕಳು ತಯಾರಿಸಿದ್ದಂತ ಹೇಳಿದ್ರು ಅವರಲ್ಲಿ. ಪ್ರತಿಯೊಂದು ಅಷ್ಟೇ ಎಷ್ಟು ಕ್ರಿಯೇಟಿವ್ ಆಗಿ ತಯಾರಿಸಿದ್ರಂದರೆ ಅಷ್ಟು ಕ್ರಿಯೇಟಿವ್ ಆಗಿ ಮಾಡಿದರು. ಪ್ರತಿಯೊಂದು ಹೋಮ್ ಮೇಡು. ನೋಡಿ, ಇದೆಲ್ಲ ಜ್ಯುವೆಲರಿ ಬಾಕ್ಸ್ಗಳು ಎಷ್ಟು ಕ್ರಿಯೇಟಿವ್ ಆಗಿ ಮಾಡಿದ್ರಂದರೆ, ಇದು ಬಂದು ಬನಾನಾ ಫೈಬರಿಂದ ತಯಾರಿಸಿದ್ದು ಅಂತ ಹೇಳಿದ್ರು. ನೋಡಿ, ಇದೆಲ್ಲ ಪೆನ್ನು ಮತ್ತು ಕಾರ್ಡ್ಗಳು ಇಟ್ಕೊಳ್ಳೋ ಥರದ್ದು ಪೌಚುಗಳು, ಪ್ರತಿಯೊಂದು ಅಷ್ಟೇ ಕೇಳಿದ್ರೆ ತೋರಿಸ್ತಾ ಇದ್ರು ಮತ್ತು ಅದ್ರ ಬಗ್ಗೆ ಎಕ್ಸ್ಪ್ಲೈನು ಕೂಡ ಮಾಡ್ತಿದ್ರು. ಇದೆಲ್ಲ ನೋಡಿ ಜ್ಯುವೆಲರಿ ಬಾಕ್ಸ್ಗಳು, ಚಿಕ್ಕ ಚಿಕ್ಕ ಥಿಂಗ್ಸ್ ಇಟ್ಕೊಳ್ಳೋದು, ಯಾರಿಗಾದ್ರೂ ಗಿಫ್ಟ್ ಕೊಡ್ಬೋದು. ಮತ್ತು ಮನೆಯಲ್ಲಿ ಎಲ್ಲ ಪ್ಲಾಸ್ಟಿಕ್ ಇಟ್ಕೊಳ್ಳೋದ್ರ ಬದಲು ಈ ಥರದೊಂದು ಕ್ರಿಯೇಟಿವ್ ಆಗಿ ನಾವು ನಮ್ಮ ಥಿಂಗ್ಸ್ಗಳನ್ನ ಇಟ್ಕೊಳ್ಳೋಕ್ಕೆ ಬಳಸ್ಬೋದಾಗಿತ್ತು. ಅಷ್ಟು ಚೆನ್ನಾಗಿತ್ತು ನೋಡೋಕ್ಕೆ. ಕಲರ್ ಆಗಲಿ ಪ್ರತಿಯೊಂದು ನೋಡಿ, ಇದೆಲ್ಲದು ಅಷ್ಟೇ, ಡೈರಿ ಎಲ್ಲ ಅಷ್ಟೇ. ಮಕ್ಳುಗಳು ವೇಸ್ಟು ಥಿಂಗ್ಸ್ಗಳಲ್ಲಿ ಈ ಥರದ್ದೊಂದು ಕ್ರಿಯೇಟಿವ್ ಆಗಿ ಮಾಡಿ ಇಟ್ಟಿದ್ರು. ತುಂಬ ಖುಷಿಯಾಯಿತು ಪ್ರತಿಯೊಂದು ನೋಡೋಕ್ಕೆ. ಇದೆಲ್ಲ ಅಷ್ಟೇ ಬುಟ್ಟಿಗಳ ಥರ ತಯಾರಿಸಿದ್ರು. ನೋಡಿ, ಇದು ಡೈರಿ ಕೂಡ, ಇದು ಕೂಡ ಈ ಥರದ್ದೆಲ್ಲ ಬುಟ್ಟಿಗಳಿದ್ದು. ಇದೆಲ್ಲ ಲ್ಯಾಂಪು, ಅಂದರೆ ಔಟ್ಸೈಡು ನಾವು ಬಾಲ್ಕನಿಲಿ ಅಥವಾ ಒಂದು ಟೇಬಲ್ ಲೈಟ್ಗಳಿಗೆ ಲ್ಯಾಂಪ್ ಥರ, ಅದನ್ನು ನಾನು ಸುಮ್ಮನೆ ಕ್ಯಾಪ್ ಥರ ಹಾಕ್ಕೊಂಡು ಖುಷಿಯಾಗಿ ಅದನ್ನು ನೋಡಿ ಫೋಟೋ ತೊಗೊಂಡು ಒಂದಷ್ಟು ಏನೇನು ಬೇಕು ಎಲ್ಲ ತೊಗೊಂಡು ಬಂದ್ವಿ. ತುಂಬ ಚೆನ್ನಾಗಿತ್ತು. ಎಲ್ಲವನ್ನು ಟ್ರಯಲ್ಗೂ ಕೊಡ್ತಾಯಿದ್ರು. ಕೆಲವೊಂದನ್ನೆಲ್ಲ ನಾವು ಬಳಸಿ ನೋಡ್ಬೋದಾಗಿತ್ತು, ಅದನ್ನು ಟೆಸ್ಟರ್ ಥರ ಸಪ್ರೇಟ್ ಇಟ್ಟಿದ್ದರು. ಇದು ಅಷ್ಟೇ, ಎಲ್ಲ ರೋಸ್ ವಾಟರ್ಗಳು, ಟೋನರ್ಗಳು ಈ ಥರದ್ದು ತುಂಬ ಸಿಗ್ತಾಯಿತ್ತು. ನೋಡಿ, ಇದು ಶಾಂಪು. ಶಾಂಪು ಅಂದರೆ ನ್ಯಾಚುರಲ್ ಶಾಂಪು, ಶಿಗೆಕಾಯಿ ಮತ್ತು ಅಂಟ್ವಾಳ್ಕಾಯಿ ಬರುತ್ತಲ್ಲ, ಅದರಿಂದ ತಯಾರಿಸಿದ್ದಿದ್ದು. ಪ್ರತಿಯೊಂದು ಅಷ್ಟೇ. ಇದೆಲ್ಲ ನೋಡಿ, ನಾವು ಊರುಗಳಲ್ಲಿ ಸೇರಲ್ಲಿ ಮಾರ್ತಾರಲ್ಲ ಆ ಥರ ಸೇರಲ್ಲಿ ಕೊಡ್ತಾಯಿದ್ರು. ಪ್ರತಿಯೊಂದು ಅಷ್ಟೇ, ಕಾಳುಗಳಾಗಲಿ, ತರುಣಿಕಾಳು, ಅವರೆಕಾಳು, ತೊಗರಿಬೇಳೆ, ಹೆಸ್ರುಬೇಳೆ ಎಲ್ಲದೂ ಅಷ್ಟೇ ಅವ್ರ ಮನೆಯಿಂದ ತಯಾರಿಸಿದ್ರು. ಇದು ನೋಡಿ, ಮರಳಿ ಮಣ್ಣಿಗೆ ಅಂತ ಅವ್ರದ್ದೊಂದು ಕಾನ್ಸೆಪ್ಟ್ ಇಟ್ಕೊಂಡು ಇದನ್ನೆಲ್ಲ ತಯಾರಿಸಿದ್ರು. ಪ್ರತಿಯೊಂದು ಅಷ್ಟೇ ಮಣ್ಣಿಂದು. ಎಷ್ಟು ಚೆನ್ನಾಗಿತ್ತು, ಏನು ಸೌಂಡ್ ಬರ್ತಿತ್ತಂದರೆ. ಇದೆಲ್ಲ ನೋಡಿ ಸರ್ವಿಂಗ್ ಬೌಲು ಅಷ್ಟು ನೀಟಾಗಿ ಮಾಡಿದರು. ಪ್ರತಿಯೊಂದು ಮಣ್ಣಿನಿಂದ ಮಾಡಿದ್ದೆ. ಇದು ಬಂದು ಬಂದು ನೋಡಿ, ಇದು ಎಲ್ಲ ಕ್ಯಾಸ್ಟ್ರೋ ಐರನ್ ಅಂತ ಹೇಳ್ಬಿಟ್ಟು ಹಳೆ ಕಾಲದಲ್ಲಿ ಏನು ಬಳಸ್ತಿದ್ರು ಆ ಥರದ್ದು. ಎಷ್ಟು ವೆಯ್ಟ್ ಇತ್ತಂದರೆ ಅದೆಲ್ಲ ಎತ್ತಿ ನೋಡೋಕ್ಕೆ. ಇದು ಧೂಪ ಎಲ್ಲ ಹಾಕ್ತಾರಲ್ಲ ಮನೆಯಲ್ಲಿ ಆ ಥರದ್ದು, ಮಕ್ಳ ಆಟಿಕೆಗಳು.
ಪ್ರತಿಯೊಂದು ಎಲ್ಲ ಅವರೇ ತಯಾರಿಸಿದ್ದು. ಅಳಗುಣಿ ಮನೆ ಆಟ ಇದೆಲ್ಲ ನೀವು ನೋಡಿರ್ಬೋದು. ಹಿಂದಿನ ಕಾಲದಲ್ಲಿ ಅಜ್ಜಿ ಅಂದ್ರೆಲ್ಲ ಹಾಕ್ಕೊಳ್ತಿದ್ರಲ್ಲ ಆ ಥರದ ಜ್ಯುವೆಲರ್ಸು ಇದೆಲ್ಲ ಹ್ಯಾಂಡ್ ಕೈಯಿಂದ ಮಾಡಿದ್ದೆ ಅಂತ ಹೇಳ್ತಾಯಿದ್ರು. ಬುಗುರಿ ಎಲ್ಲ ಮಕ್ಳಿಗೆ ಏನೇನು ಬೇಕು ಇದೆಲ್ಲ ಕೋಲ್ಡ್ ಪ್ರೆಸ್ ಆಯಿಲ್ಗಳು ನೀವು ನೋಡ್ತಾ ಇರ್ಬೋದು. ಹಸಿರು ಶಾಲ್ ಹೊತ್ಕೊಂಡಿದ್ದಾರೆ ರೈತರು. ತುಂಬ ದೂರದಿಂದ ಎಲ್ಲ ಬಂದಿದ್ದರು. ನಾವು ನೀವು ಎಲ್ಲಿಂದ ಬಂದಿರೋದು ಅದನ್ನೆಲ್ಲ ಮಾತಾಡಿಸ್ಕೊಳ್ತಾ ನೋಡಿ ಈ ಥರದ್ದು ಏನೇನು ಬೇಕು ಅದನ್ನೆಲ್ಲ ಟ್ರೈ ಮಾಡ್ತಾ ಸ್ವಲ್ಪ ಏನೇನು ಬೇಕು ಐಟಮ್ಸ್ನೆಲ್ಲ ತೊಗೊಂಡು ಇದೆಲ್ಲದು ಅಷ್ಟೇ ಮನೆಯಲ್ಲೇ ತಯಾರಿಸಿರೋದು. ಇದು ನೋಡಿ ಎಲ್ಲ ವುಡನ್ದು ಪ್ರತಿಯೊಂದು ಇತ್ತು. ಸೋಪ್ ಸ್ಟ್ಯಾಂಡ್ ಇತ್ತು, ಬ್ರಷ್ ಇತ್ತು, ಸೌಟ್ಗಳಿದ್ವು, ತುಂಬ ಇತ್ತು. ಅದನ್ನು ಎಲ್ಲ ನಿಧಾನಕ್ಕೆ ನೋಡ್ತಾ ಏನೇನು ಬೇಕು ತೊಗೊಂಡು. ಇದೆಲ್ಲ ಕಾಟನ್ ಸೀರೆಗಳು ಪ್ರತಿಯೊಂದು ಅಷ್ಟೇ ಕೈ ಮಗ್ಗದಿಂದ ತಯಾರಿಸಿರೋ ಅಂಥ ಸ್ಯಾರಿಗಳು. ಇವ್ರು ನೋಡಿ ಅವ್ರ ಪ್ರಾಡಕ್ಟ್ ಬಗ್ಗೆ ತುಂಬ ಚೆನ್ನಾಗಿ ಹೇಳಿದ್ರು, ಕೇಳಿ ಒಂದ್ಸಲ.
ನಮಸ್ತೆ, ನನ್ನ ಹೆಸರು ವಿವೇಕಾನಂದ ಅಂತ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ಹುಲಿಕೆರೆ ನಮ್ಮದು. ಚಿತ್ರದುರ್ಗ ಹೊಸಪೇಟೆ ಹೈವೇಲಿ ಬರುತ್ತೆ. ನಮ್ಮದು ಮೂಲ ಬೆಳೆ ಬಂದ್ಬಿಟ್ಟು ಬೇಲ್ದಣ್ಣು. ಬೇಲ್ದಣ್ಣು ಮತ್ತು ನಾವು ಗೋ ಸಾಕಾಣಿಕೆ ಮಾಡಿದ್ವಿ, ದೇಶಿ ಹಸುಗಳು ಸಾಕಾಣಿಕೆ ಮಾಡಿದ್ವಿ. ಒಂದು ಇಪ್ಪತ್ತೆಂಟು ದೇಶಿ ಆಕಳುಗಳಿವೆ. ನಾವು ದೇಶಿ ಆಕಳದ ಹಾಲಿಂದ ಪೇಡ, ತುಪ್ಪ, ಪನ್ನೀರ್ ಈ ಥರ ಮಾಡ್ತೀವಿ. ಮತ್ತು ಆಕಳ ಸಗಣಿಯಿಂದ ಇದು ಈ ಥರ ವಿಭೂತಿ ಮಾಡ್ತೀವಿ. ಇದು ಪೇಡ ಅಂದ್ವಲ್ಲ, ಇದು ನೋಡ್ರಿ, ದೇಶಿ ಆಕಳದ ಹಾಲಿಂದ ಈ ಥರ ಪೇಡ ಮಾಡ್ತೀವಿ. ಹಾಲು, ಬೆಲ್ಲ, ತೆಂಗಿನಕಾಯಿ ಎಲ್ಲ ಅದು ಮೂರು ಹಾಕ್ಬಿಟ್ಟು ಪೇಡ ಮಾಡ್ತೀವಿ. ಮತ್ತು ಸಗಣಿಯಿಂದ ವಿಭೂತಿ ಆಯಿತು. ಮತ್ತು ಗೋಮೂತ್ರ ಡಿಸ್ಟಿಲೇಷನ್ ಮಾಡಿಬಿಟ್ಟು ಗೋವರ್ಕ ಅಂತ ಮಾಡ್ತೀವಿ. ಅದು ತುಂಬ ನಮ್ಮ ದೇಹ ಶುದ್ಧಿ ಮಾಡೋದ್ರಲ್ಲಿ ತುಂಬ ಹೆಲ್ಪ್ ಮಾಡುತ್ತೆ. ಮತ್ತು ನಾವು ಮರದ ಗಾಣದ ಎಣ್ಣೆ ಗಾಣಗಳಿದೆ, ಮರದ ಗಾಣದ ಎಣ್ಣೆ ಮಾಡ್ತೀವಿ. ಮತ್ತು ಬೇಲ ಅಂತ ಬೇಲ್ದಣ್ಣು ಅಂತ ಹೇಳಿದೆ, ಮೂಲೆ ಬೆಳೆ. ಬೇಲ್ದಣ್ಣನ್ನ ಹಣ್ಣು ಹಣ್ಣಿನ ರೂಪದಲ್ಲೂ ಕೊಡ್ತೀವಿ. ಹಣ್ಣಿನ ಜೊತೆಗೆ ನಾವು ಅದರಲ್ಲಿ ಬೇಲ್ದಣ್ಣಿನ ಜ್ಯೂಸ್ ಮಾಡ್ತೀವಿ, ಬೇಲ್ದಣ್ಣಿನ ಪೇಸ್ಟ್ ಮಾಡ್ತೀವಿ, ಬೇಲ್ದಣ್ಣಿನ ಚಟ್ನಿ ಪುಡಿ ಮಾಡ್ತೀವಿ, ಇದು ಈ ಥರ ಬೇಲ್ದಣ್ಣಿನ ಪೌಡ್ರ್ ಮಾಡ್ತೀವಿ. ಈ ಥರ ಸುಮಾರು ಉತ್ಪನ್ನಗಳು ಮಾಡ್ತೀವಿ ಬೇಲ್ದಣ್ಣಲ್ಲಿ. ಬೆಟ್ಟದ ನೆಲ್ಲಿಕಾಯಿ ಬೆಳಿತೀವಿ. ಬೆಟ್ಟದ ನೆಲ್ಲಿಕಾಯಲ್ಲಿ ಸುಮಾರು ಮೌಲ್ಯವರ್ಧನೆ ಮಾಡಿ ಉತ್ಪನ್ನ.
ಆ ಪೌಡ್ರಿಂದ ಜ್ಯೂಸ್ ಮಾಡ್ತೀವಿ, ಮಾಡೋಕೆ ಯೂಸ್ ಮಾಡಲ್ಲ.
ಇದರಲ್ಲಿ ಇದನ್ನ ಜ್ಯೂಸ್ ಮಾಡ್ಬೋದಲ್ಲ, ಇದನ್ನ ಬೇಲ್ದಣ್ಣು ಸಿ ಇಲ್ಲದೇ ಇರೋ ಕಾಲದಲ್ಲಿ ಬಳಸ್ಬೋದು ಇದನ್ನ.
ಓಕೆ ಓಕೆ ಓಕೆ
ಅಂದರೆ ಬೇಲ್ದಣ್ಣು ಇದ್ದಾಗ ಫ್ರೆಶ್ ಹಣ್ಣೆ ಬೆಸ್ಟು.
ಹೌದು, ಓಕೆ.
ಇದು ಕೊನೆ ಆಪ್ಷನ್ನು.
ಇದು ನೀವೇ ಮಾಡ್ತೀರಾ?
ಬೇಲ್ದಣ್ಣು ಸಿಗದೇ ಇರೋ ಕಾಲದಲ್ಲಿ ಇದನ್ನು ಇದಿಷ್ಟು ಇಲ್ಲಿರ್ತಕ್ಕಂಥ ಸುಮಾರು ನಮ್ಮ ಮನೇಲಿ ಒಂದು ಮೂವತ್ತರಿಂದ ಮೂವತ್ತ್ಮೂರು ಉತ್ಪನ್ನಗಳು ಮಾ ತಯಾರು ಮಾಡ್ತೀವಿ ನಾವು ನಮ್ಮ ಮನೆಯಲ್ಲಿ.
ನೀವೇ ತಯಾರಿಸ್ತೀರಾ? ಓಕೆ ಓಕೆ ಹಾಂ ಹಾಂ ಒಣಗಿಸ್ಬಿಟ್ಟು ಆಮೇಲೆ
ಹೌದು, ನಮ್ಮ ಸೋಲಾರ್ ಡ್ರೈಯರ್ ಇದೆ. ಸೋಲಾರ್ ಡ್ರೈಯರ್ನಾಗ ಅದನ್ನ ಒಣಗಿಸ್ಬಿಟ್ಟು ಅದ್ರನ್ನ ಅದನ್ನ ಪಲ್ಪ್ ತೆಗೆದಿಟ್ಕೊಂಡಿರ್ತೀವಿ.
ಹಾಂ
ಯಾವಾಗ ಬೇಕೋ ಪೌಡರ್ ಮಾಡ್ಕೊಳ್ತೀವಿ.
ಓಕೆ ಓಕೆ
ಯಾವುದಕ್ಕೂ ಏನೇ ಕಲಬೆರಕೆ ಇಲ್ದಂಗೆ ವಿಷಮುಕ್ತವಾಗಿ ಆಹಾರ ಕೊಡೋದ್ರಲ್ಲಿ ಎಲ್ಲ ಆಹಾರದಲ್ಲೂ ಔಷಧಿ ಇದೆ. ಅದನ್ನ ನ್ಯಾಚುರಲ್ ಆಗಿ ತಿನ್ನಲಿ ಅನ್ನೋ ಉದ್ದೇಶಕ್ಕೆ ನಾವು ಮಾಡ್ತಾ ಇದೀವಿ.
ಇದು ಗೋಮೂತ್ರದ್ದು ಹೇಳಿದ್ರಲ್ಲ ನೀವು, ಅದರದ್ದು ಏನು ಏನಾದರೂ ಡಿಸ್ಇನ್ಫೆಕ್ಟೆಂಟು ಆ ಥರದ್ದು ಏನು ಮಾಡಲ್ವಾ ನೀವು?
ಹಾಂ, ಗೋವರ್ಕ ಅದನ್ನ ಮಾಡಿಲ್ಲ ಗೋಮೂತ್ರ ನಾವು ಮನುಷ್ಯರು ಕುಡಿಯೋದಕ್ಕೆ ಮಾಡಿದ್ವಿ. ಒಂದು ಸ್ಯಾಂಪಲ್ ತೋರಿಸ್ತೀವಿ.
ನೋಡಿ.
ಇದು ಗೋವರ್ಕ ಅಂತೇಳಿ. ಇದು ಇದು ಏನ್ ಮಾಡುತ್ತೆ ಅಂದ್ರೆ ಅಕ್ಕ, ಇದೊಂದು ಇಲ್ಲೊಂದು ಎನರ್ಜಿ ಡ್ರಿಂಕ್ ಪೌಡರ್ ಅಂತ ಇದೆ ನೋಡ್ರಿ, ಇದೊಂದು, ಇದೆರಡು ಬಳಸಿ ಇದು ದೇಹನ ಶುದ್ಧಿ ಮಾಡುತ್ತೆ.
ಹಾಂ
ನಾವು ಹೊರಗೆ ಸೋಪ್ ಹಾಕೊಂಡು ಸ್ನಾನ ಮಾಡ್ಬೋದು, ಇದು ಒಳಗೆ ಸ್ನಾನ ಮಾಡ್ತೀವಿ. ಖಾಲಿ ಹೊಟ್ಟೆಗೆ ಒಂದ್ ಎರಡು ಲೋಟ, ಒಂದು ಒಂದ್ ಲೋಟ ಉಗುರು ಬೆಚ್ಚ ನೀರಿಗೆ ಎರಡು ಕ್ಯಾಪ್ ಹಾಕೊಂಡು ಕುಡಿದ್ರೆ ಅರ್ಧ ಗಂಟೆ ಬಿಟ್ಟು ಆಹಾರ ತಗೊಳ್ರಿ, ಒಳಗಡೆ ಫುಲ್ ಕ್ಲೀನ್ ಮಾಡುತ್ತೆ, ಹೊಟ್ಟೆ ಕ್ಲೀನ್ ಮಾಡುತ್ತೆ, ಹೊಟ್ಟೆ ಫುಲ್ ದೇಹನೇ ಶುದ್ಧಿ ಮಾಡುತ್ತೆ.
ಹೊಟ್ಟೆ ಕ್ಲೀನ್ ಮಾಡು.
ಇದು ಎನರ್ಜಿ ಡ್ರಿಂಕ್ ಪೌಡರ್. ಇದರಲ್ಲಿ ಏನಿದೆ ಅಂದ್ರೆ ಬೆಟ್ಟದ ನೆಲ್ಲಿ ಪೌಡ್ರು, ಬೇಲ್ದಣ್ಣಿ ಪೌಡ್ರು, ಕರಿಬೇವು ಪೌಡ್ರು, ನುಗ್ಗಿ ಪೌಡ್ರು, ಅದ್ರ ಜೊತೆ ಒಂದು ಹದಿನಾರು ಗಿಡಮೂಲಿಕೆ ಇದೆ. ರಕ್ತ ಮಂಜಿಷ್ಟ, ವಾಯುವಿಳಂಗ, ನೆಗ್ಗಿನ ಮುಳ್ಳು, ಸುಗಂಧಿ ಬೇರು, ಜ್ಯೇಷ್ಠ ಮಧು, ಅಶ್ವಗಂಧ, ಶತಾವರಿ, ಪದ್ದರಮುಷ್ಟಿ, ಈ ತರ. ಇದನ್ನ ಒಂದು ಲೋಟ ನೀರಿಗೆ ಒಂದು ಕಾಲು ಚಮಚ ಪೌಡರ್ ಹಾಕೊಂಡು ಶುಂಠಿ ಕಾಪಿ ತರ ಮಾಡ್ಕೊಂಡು ಕುಡಿಯೋದಷ್ಟೇ.
ಓಕೆ,
ಸ್ವಲ್ಪ ಬೆಲ್ಲ ಹಾಕೊಂಡು ಕುಡೀರಿ, ಕುದಿಸ್ಕೊಂಡು ಬೆಲ್ಲ ಹಾಕೊಂಡು ಕುಡೀರಿ ಅಷ್ಟೇ ಅಷ್ಟೇ.
ಕುದಿಸ್ಬೇಕಾ? ಕುದಿಸಿ ನೆಕ್ಸ್ಟ್ ಬೆಲ್ಲ ಹಾಕಿ ಸೋಸ್ಬಿಟ್ಟು ಕುಡಿಬೇಕಾ ಇಲ್ಲ ಹಂಗೆ ಡೈರೆಕ್ಟ್?
ಹಾಗೆ ಕುಡೀರಿ, ಸೋಸೋದ ಅವಶ್ಯಕತೆ ಇಲ್ಲ. ಇದೆರಡು ತಗೊಂಡು ಧಾರಾಳವಾಗಿ ಚಿಕ್ಕ ಒಂದು ವರ್ಷದ ಪಾಪು ಒಂದು ಹಿಡಿದ್ಬಿಟ್ಟು ಎಲ್ಲ ವಯಸ್ಸಿನವರು ಬಳಸ್ಬೋದು, ಎಲ್ಲ ಕಾಯಿಲೆ ಇರೋರು ಬಳಸ್ಬೋದು.
ಮಕ್ಕಳಿಗೆಲ್ಲ ಕೊಡ್ಬೋದು?
ಎಲ್ಲ ಕಾಯಿಲೆಗಳಿಗೆ ಇದೆರಡು ಎರಡು ಔಷಧಿಯಾಗಿ ಕೆಲಸ ಮಾಡುತ್ತೆ. ಇದು ಕ್ಲೀನ್ ಮಾಡುತ್ತೆ. ಯಾಕೆ ನಮ್ಗೆ ಏನೋ ಒಂದು ಕಾಯಿಲೆ ಬಂದ ದೇಹಕ್ಕೆ ಏನು ಬೇಡವಾಗಿರೋ ವಸ್ತು ನಮ್ಮ ದೇಹದಲ್ಲಿ ಸೇರಿರುತ್ತೆ, ಅದು ವಿಟಮಿನ್ ಕಮ್ಮಿ ಆಗಿರುತ್ತೆ. ಇದು ಬೇಡವಾಗಿರೋ ವಸ್ತುಗಳನ್ನ ಹೊರಗೆ ಹಾಕುತ್ತೆ, ಇದು ವಿಟಮಿನ್ಗಳು ಮ್ಯಾನೇಜ್ ಮಾಡುತ್ತೆ, ಅಲ್ಲಿಗೆ ಆರಾಮಾಗ್ತೀವಿ. ನಾಲ್ಕನೇ ಸ್ಟೇಜ್ ಕ್ಯಾನ್ಸರ್ ಇದ್ದು ಯಾಕ ಯಾಕೆ ಇದನ್ನ ಹಸುಗಳು ಬೆಳಿಗ್ಗೆ ಎದ್ದ ತಕ್ಷಣ ಫಸ್ಟ್ ಟೈಮ್ಗೆ ಗೋಮೂತ್ರ ಹೋಯ್ತಾವಲ್ಲ, ಅದು ಹಿಡ್ಕೊಳ್ತೀವಿ, ಕೆಳಗಡೆ ಬೀಳದೇ ಇರುತ್ತೆ ಹಿಡ್ಕೊಳ್ತೀವಿ, ವೆಯ್ಟ್ ಮಾಡ್ತಾ ಇರ್ತೀವಿ ಹೋಗಿ.
ಇದನ್ನ ಹೆಂಗೆ ನೀವೇ ನೀವೇ ಅದನ್ನ? ಹಾ ಹಾ ಹಾ
ಅದು ಎದ್ದ ತಕ್ಷಣ ಒಯ್ಯುತ್ತೆ, ಒಯ್ದ ತಕ್ಷಣ ಹಿಡ್ಕೊಳ್ತೀವಿ, ಹಿಡ್ಕೊಂಡು ಅದನ್ನ ಕುದಿಸ್ತೀವಿ.
ಹಾ
ಪಾರಂಪರಿಕ ಪದ್ಧತಿಯಲ್ಲಿ ಬಟ್ಟಿ ಇಳಿಸಬಹುದು.
okay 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 okay
ಕುದಿಸಿ ಆವಿನ ತಂಪು ಮಾಡಿದ ನಂತರ ಬಂದಿರೋದು ಇದು.
okay
ಇದು ಕುಡಿಯೋದಕ್ಕೆ ಇದಕ್ಕೆ ಎಕ್ಸ್ಪೈರ್ ಡೇಟ್ ಅಂತಿಲ್ಲ, ಆರಾಮಾಗಿ ಒಂದು ವರ್ಷದವರೆಗೆ ಬಳಸ್ಬೋದು, ಇದನ್ನ ಏನಾಗಲ್ಲ,
ಮತ್ತೆ ಅದ್ರ ಏಜ್ ಗ್ರೂಪು ಏಜ್ ಆದವರು ಕೊಡೋದು.
ಎಲ್ಲರೂ ಬಳಸ್ಬೋದು ಅಕ್ಕ.
ಎಲ್ಲ ಎಷ್ಟು
ಅದೇನು ಇದೊಂದು ಇದೊಂದು ಬಳಸಿ ನಾ ನಾಲ್ಕನೇ ಸ್ಟೇಜ್ ಕ್ಯಾನ್ಸರ್ ಇದ್ದು ಡಾಕ್ಟರ್ ಉಳಿಯ ಅಂತೇಳಿ ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಖರ್ಚು ಮಾಡಿರೋರು ಇದೆರಡರಲ್ಲೇ ಆರಾಮಾಗ್ಬಿಟ್ಟು ಇವತ್ತು ನಮ್ಮಂಗೆಲ್ಲ ಕೆಲಸ ಮಾಡ್ಕೊಂಡಿರೋರು ತುಂಬ ಜನ ಇದ್ದಾರೆ.
ಇದೆಷ್ಟು? ಎರಡು ಕ್ಯಾಪ್
ಯಾವುದೇ ಔಷಧಿ ಅಲ್ಲ, ನಮ್ಮ ಮನೇಲಿ ಇರ್ತಕ್ಕಂಥವೇ ಅಷ್ಟು ಕೆಲಸ ಮಾಡುತ್ತೆ, ನಾವು ತಿಳ್ಕೊಬೇಕಷ್ಟೆ, ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ.
ನಾವು ತಿಳ್ಕೊಂಡಿಲ್ಲ, ಮತ್ತೆ ಅದನ್ನ ದಿನ ಬಳಸ್ಬೇಕು.
ಆಮೇಲೆ ಇನ್ನೊಂದು ನಾವು ಇನ್ನೊಂದು ಸಮಸ್ಯೆ ಏನಾಗುತ್ತೆ ಅಂದ್ರೆ ಅಕ್ಕ, ಇಂಗ್ಲೀಷಲ್ಲಿ ಮೆಡಿಸಿನ್ಗಳು ಹೋದ ತಕ್ಷಣ ಏನು ಮಾಡುತ್ತೆ ಅಂದರೆ ಸೈಡ್ ಎಫೆಕ್ಟ್ಸ್ ಜಾಸ್ತಿ. ಈಗ ಯಾವುದೋ ಒಂದು ಡಾಕ್ಟರ್ ತಕ ಹೋಗ್ರಿ, ಒಂದು ಗುಳಿಗೆ ಕೊಟ್ಟ ತಕ್ಷಣ ಅದಕ್ಕೊಂದು ಗ್ಯಾಸ್ ಗ್ಯಾಸ್ಟ್ರಿಕ್ ಗುಳಿಗೆ ಕೊಡ್ತಾರೆ.
ಅದಕ್ಕೊಂದಷ್ಟು ಅದಕ್ಕೊಂದಷ್ಟು ಆಮೇಲೆ ಅದು ನಿರಂತರವಾಗಿ ಅದು ತಗೊಳ್ತಾನೆ ಇರ್ತಾರೆ.
ಹಾಂ, ಚೈನ್ ಲಿಂಕ್ ಅದು ನಿರಂತರವಾಗಿ ಆಗುತ್ತೆ. ನಮ್ಮ ಆಹಾರದಲ್ಲೇ ನಾವು ಸರಿ ಮಾಡ್ಕೊಂಡು ಹೋದ್ರೆ ಏನೂ ಸಮಸ್ಯೆ ಇರಲ್ಲ ಅಷ್ಟೇ.
ನನ್ಗೆ ಇದೊಂದು ಪ್ಯಾಕ್ ಬೇಕು.
ಹ್ಞೂ.
ಅವ್ರ ಪ್ರಾಡಕ್ಟ್ ಬಗ್ಗೆ ಎಷ್ಟು ಕಾನ್ಫಿಡೆನ್ಸಾಗಿ ಹೇಳಿದ್ರಂದರೆ, ಎಷ್ಟು ಜನ ಎಷ್ಟು ಸಲ ಕೇಳಿದ್ರು ಬೇಜಾರು ಮಾಡ್ಕೊಳ್ತಿರಲ್ಲ, ಅಷ್ಟೇ ಚೆನ್ನಾಗಿ ಹೇಳ್ತಿದ್ರು. ಇದು ಅಷ್ಟೇ, ಎಲ್ಲ ತೊಗೊಂಡು ಬಂದು ಆಲ್ಮೋಸ್ಟು ಟೂ ಓ ಕ್ಲಾಕ್ ಆಗಿತ್ತಾ, ಎಲ್ಲ ಖಾಲಿ ಆಗ್ತಾಯಿತ್ತು. ಇದು ಬೆಲ್ವೆತೆ ಹಣ್ಣಿನ ಜ್ಯೂಸ್ ಅಂದ್ಬಿಟ್ಟು ಅವರೇ ತಯಾರಿಸಿ ಅಲ್ಲಿ ಕೊಡ್ತಾಯಿದ್ರು. ನಾವು ಇದನ್ನು ತೊಗೊಂಡು ಒಂದೊಂದು ಗ್ಲಾಸ್ ಕುಡಿದ್ವಿ. ಬೆಲ್ಲ ಹಾಕಿ ತಯಾರಿಸಿದ್ರು, ತುಂಬ ಚೆನ್ನಾಗಿತ್ತು. ಸಂಡೇ ಏನು ಪ್ಲ್ಯಾನ್ ಇಲ್ಲ ಅಂದರೆ ಖಂಡಿತ ಇಂಥದ್ದೊಂದು ನೈಸರ್ಗಿಕವಾಗಿರೋ ಅಂಥ ಜಾಗಕ್ಕೆ ಹೋಗಿ, ಎಲ್ಲವೂ ನೈಸರ್ಗಿಕ,
ಏನು ಅನ್ಬೇಕಾ?
ಏನೇನು ಹಾಕ್ತೀರಾ?
ಏನ್ರಿ ಎದ್ರಲ್ಲಮ್ಮ ಎದ್ರಲ್ಲ.
ಪ್ರತಿಯೊಂದನ್ನು ಅವ್ರವ್ರದ್ದು ಏನು ಪ್ರಾಡಕ್ಟ್ ಇದೆ ಅದ್ರ ಬಗ್ಗೆ ಅವರೇ ಎಷ್ಟು ಚೆಂದ ಹೇಳ್ಕೊಂಡು
ಯಾ ಎಲ್ಲಿಂದ ಬಂದಿದ್ದೀರಾ ನೀವು?
ನಾವು ಇಲ್ಲೇ, ನಾವು ಆ್ಯಕ್ಚುಲಿ ಪ್ರಾಪರ್ ಹುಬ್ಳಿ ಧಾರವಾಡ,
ನಮಗೆಲ್ಲ ಕೊಡ್ತಾಯಿದ್ರು. ಯಾವುದೇ
ಹಾಂ ಹಾಂ.
ನಾವು ಇಲ್ಲೇ ಇರ್ತೀವಿ.
ಫೋರ್ಸ್ ಇರಲಿಲ್ಲ, ಇದು ತಗೊಳ್ಳಿ ಇದು ಮಾಡಿ ಅಂದ್ಬಿಟ್ಟು.
ಯಾಕೆಂದರೆ ಬೇರೆಯವರೆಲ್ಲ ಎಲ್ಲೆಲ್ಲಿಂದನೂ
ಹಾಂ,
ಪ್ರತಿಯೊಂದು ಅಷ್ಟೇ ಎಲ್ಲ ಮನೆಯಿಂದನೇ
ಬಂದು
ಇಲ್ಲ ಇಲ್ಲ, ನಾವು ಇಲ್ಲೇ ಇರ್ತೀವಿ.
ತಯಾರಿಸಿ ತೊಗೊಂಡು ಬಂದು ಮಾಡ್ತಾಯಿದ್ರು.
ನಾವು ಇಲ್ಲಿ ಸ್ಟಾರ್ಟ್ ಆದಾಗಿಂದ ಇದ್ದೀವಿ.
ಯಾವುದೇ ಫುಡ್ ಕಲರ್ ಇರಲಿಲ್ಲ.
ನೈನ್ ಇಯರ್ಸ್ ಆಯಿತು. ಈಗ ನೆಕ್ಸ್ಟ್ ಮೇ ಬರ್ತಲ್ಲ, ನೈನ್ತ್ ಇಯರ್, ಟೆಂತ್ ಆ್ಯನಿವರ್ಸರಿ ಇದು ರಾಗಿ ಕಣದ್ದು.
ಪ್ರತಿಯೊಬ್ಬರಿಗೂ ಪ್ಲೇಟು ಸ್ಪೂನು ಎಲ್ಲ ಸ್ಟೀಲ್ದೇ ಕೊಡ್ತಾಯಿದ್ರು. ಇವರು ಅಷ್ಟೇ ಅವ್ರ ಬಗ್ಗೆ ಮತ್ತು ಅವ್ರದ್ದು ಎಲ್ಲಿಂದ ಬಂದಿದ್ದಾರೆ, ಎಷ್ಟು ವರ್ಷ ಆಯಿತು
ಅಂದರೆ ಪ್ರತಿ ಸಂಡೇ ಬರ್ತೀರಾ?
ಸಂಡೇ ಬರ್ತೀನಿ, ಬರೀ ಇಲ್ಲಿ ಅಷ್ಟೇ ಮಾಡ್ತೀನಿ, ಮತ್ತೆಲ್ಲೂ ಮಾಡಲ್ಲ.
ಅದು ಪರಿಚಯ ಮಾಡಿಕೊಂಡ್ರು.
ಓಕೆ. ಸುಮ್ಮನೆ ನಮಗೆ ಟೈಮ್ ಪಾಸಿಗೆ ಅಂತ ಬರ್ತೀನಿ ಇಲ್ಲಿ ನಾನು.
ತುಂಬ ಚೆನ್ನಾಗಿತ್ತು ಇದು. ರೊಟ್ಟಿಗೆ ರೊಟ್ಟಿ ಮೇಲ್ಗಡೆ ಒಂಥರ ನ್ಯಾಚುರಲ್ ಪಿಜ್ಜಾ ಥರ ಇತ್ತು ಹೇಳಬೇಕಂದ್ರೆ.
ಒಂದು ತಗೊಂಡೆ.
ಚಾಟ್ಸು ನಾವು ಪಾಪಡ್ಡೆಲ್ಲ ಮಾಡ್ತೀವಲ್ಲ, ಮಸಾಲೆ ಪಾಪಡ್ಡು, ಆ ಥರದ್ದು ರೊಟ್ಟಿಗೆ ತುಂಬ ಕ್ರಿಸ್ಪಿಯಾಗಿ ಮೇಲ್ಗಡೆ ಈ ಥರದ್ದು ಕಟ್ಟ ಮೀಠ ಚಟ್ನಿಗಳೆಲ್ಲ ಹಾಕಿ ವೆಜಿಟೇಬಲ್ಸ್ ಹಾಕಿ ಕೊಟ್ಟರು.
ಹಂಗೆ ಯೂಟ್ಯೂಬಲ್ಲಿ ಮಾಡ್ತೀರಾ? ಹೌದು.
ಹಂಗೆ ಫುಲ್ ಕ್ರಿಸ್ಪಿಯಾಗಿ ಬರಂಗೆ ಹೆಂಗೆ ಮಾಡಿ?
ನೋಡಿ, ಈ ಥರ ರೊಟ್ಟಿನ ಮನೆಯಲ್ಲೇ ತಯಾರಿಸಿ ತೊಗೊಂಡು ಬರ್ತಾರೆ.
ಹಾ, ಆಯ್ತಪ್ಪ.
ಆಮೇಲೆ ನಾವಿಲ್ಲಿ ಬಂದ್ವಿ. ಇಲ್ಲಿ ಏನೇನು ಬೇಕು, ಬಿಸಿಬೇಳೆಬಾತು, ಮೊಸರನ್ನ ಮತ್ತು ಗೋಧಿ ನುಚ್ಚಿನಿಂದ ಮಾಡಿದ್ದು ಬೆಲ್ಲದ ಪಾಯಸ ಇತ್ತು, ಕಡಲೆಕಾಳು ಉಳಿಸ್ಲಿ ಇತ್ತು.
ಹಲೋ, ಇದು ಬೇಕಾ ಇದು ಬೇಕಾ?
ಏನು
ಯಾವ್ದು ಕಾಳು
ಏನದು?
ಬೇಕು, ಯಾವ್ದು ಬೇಕು, ಏನು ಬೇಡ, ನಮಗೆ ಏನು ಕೇಳ್ತೀವಿ ಅದನ್ನೇ ಹಾಕಿ ಕೊಡ್ತಾಯಿದ್ರು.
ಬೇಕು? ಯಾವ ಕಾಳು ಬೇಕು?
ಎಲ್ಲದೂ ಅಷ್ಟೇ ರೀಸನಬಲ್ ಪ್ರೈಸು. ಸಂಡೇ ಏನು ಪ್ಲ್ಯಾನ್ ಇಲ್ಲ ಅಂದಾಗ ಈ ಥರದ್ದೊಂದು ನೈಸರ್ಗಿಕ ತಾಣದಲ್ಲಿ ನೀವು ಆರಾಮಾಗಿ ಕುಟುಂಬ ಸಮೇತರಾಗಿ ಮಕ್ಕಳು ಫ್ಯಾಮಿಲಿ ಚೆನ್ನಾಗಿ ಒಂದು ದಿವಸ ಟೈಮ್ ಸ್ಪೆಂಡ್ ಮಾಡ್ಬೋದು.
ಹಾಂ, ಬೇಕು ಬೇಕು ಬೇಕು. ಬ್ಯಾಂಗ್ಳೂರೇನಾ ನಿಮ್ಮದು? ಇಲ್ಲ, ಬಿಜಾಪುರಿಂದ ಬರ್ತೀರಾ?
ಬೆಳಗ್ಗೆ ಒಂದು ಹನ್ನೊಂದು ಗಂಟೆಗೆ ಸ್ಟಾರ್ಟ್ ಆದರೆ ಸಂಜೆ ಒಂದು ತ್ರೀ ಫೋರ್ ಓ ಕ್ಲಾಕ್ವರೆಗೂ ಇರುತ್ತೆ.
ಪ್ರತಿ ಮ ವೀಕ್ ಬಂದು ಹೋಗ್ತೀರಾ? ಹೇಗೆ ಬರ್ತೀರಾ ಅಲ್ಲಿಂದ? ಟ್ರೈನಲ್ಲಿ ಬರ್ತೀರಾ,
ಇದು ಸಂಜೆ ಟೈಮ್ ಇರಲ್ಲ, ಸಂಡೇ ಮಾತ್ರ ಇರುತ್ತೆ.
ಬಸ್ಸಿಗೆ
ಬಸ್ಸಿಗೆ ಬರ್ತೀರಾ?
ಇವರು ಅಷ್ಟೇ ಊಟದ ಬಗ್ಗೆ ಮತ್ತು ಅದ್ರ ಬಗ್ಗೆ ಇವರು ಪರಿಚಯ ಮಾಡ್ಕೊಂಡಿದ್ದಾರೆ,
ಅಂದರೆ ಇದೇ ಥರ ರಾಗಿ ಕಣ.
ಈ ಸ ಮೊದಲು ರಾಜ ಸಂತೆ ಬರ್ತಿದ್ವಿ ರೀ.
ಒಂದ್ಸಲ ನೋಡಿ.
ಹಾಂ,
ಆಮೇಲೆ ಇದನ್ನ ನೆಟ್ವರ್ಕ್ ಆಗ ಇಲ್ಲಿ ಬರ್ತೀವಿ.
ಹೆಂಗೆ ಗೊತ್ತಾಯ್ತು ಇದೆಲ್ಲ ಹೆಂಗೆ ಬರ್ಬೋದು ಅಂತ ನಿಮಗೆ? ನಮ್ಮದು ಯೂಟ್ಯೂಬ್ ಚಾನಲ್ ಇದೆ, ಅದಕ್ಕೆ ಹಾಕಕ್ಕೆ ಹೇಳ್ತಾ ಇದ್ದೆ.
ಇಲ್ಲಿ ರೈತರ ಸಂತೆ. ಇಲ್ಲ ಮೇಡಮ್, ಅದು ಗೊತ್ತಾಗಿರೋದು ನಾವು ಇಲ್ಲಿ ಸಂವಾದ ಸಂಸ್ಥೆ ಇದೆ ರೀ, ಅಲ್ಲಿ ಕೃಷಿ ಕೋರ್ಸ್ ಕಲಿತಾ ಇದ್ವಿ.
ಹಾಂ ಹಾಂ
ಅವರು ಈ ಥರದ್ದು ಪರ್ಯಾಯವಾಗಿ ಕಟ್ಕೊಂಡಂತಹ ಮಾರ್ಕೆಟ್ಗಳು ಆರ್ಗ್ಯಾನಿಕ್ದು ಅಂದಾಗ ನಮ್ಗೊಂದ್ಸತಿ ವಿಸಿಟ್ ಮಾಡಿಸಿದ್ರು ಈ ಸಂತೆಗಳಿಗೆಲ್ಲ.
ಹಾಂ ಓಕೆ. ಹಾಂ
ಅಂದರೆ ಬೇರೆ ಸಂತೆಗಳಿಗಿಂತ ಇವು ಹೇಗೆ ಭಿನ್ನವಾಗಿವೆ, ಪರ್ಯಾಯವಾಗಿ ಹೇಗಿದಾವೆ ಅನ್ನೋದು.
ಓಕೆ,
ಆವಾಗ ಇದು ನೆಟ್ವರ್ಕ್ ಮಾಡ್ಕೊಂಡು.
ಮಾಡ್ಕೊಂಡ್ರಿ. ಈಗ ಎಲ್ಲೆಲ್ಲಿ ಈ ಥರದ್ದೊಂದು ಇರುತ್ತಾ ಹಂಗೆ ನೀವು ಹೋಗ್ತಾ ಇರ್ತೀರಾ?
ಇಲ್ಲಿ ಹಾಂ ಹಾಂ ಮೇಡಮ್, ಹೌದು.
ನೀವೇ ಇಬ್ಬರು ಏನಾ ಸಿಸ್ಟರ್ಸಾ ನೀವು?
ಏ ಇಲ್ಲ ಮೇಡಮ್, ಇದು ಗುಂಪಾಗಿ ಮಾಡ್ತಾ ಇರೋದು.
ಹಾಂ, ಹೌದಾ?
ಹಾಂ, ಒಕ್ಕೂಟದ ಮೆಂಬರ್,
ನೀವೆಲ್ಲ ಓಕೆ. ಹಾಂ ಹಾಂ ಹಾಂ, ಸೂಪರ್. ಏನು ಒಕ್ಕೂಟದ ನೇಮ್ ಏನು?
ಒಡಲ ಧ್ವನಿ ಮಹಿಳಾ.
Okay, super, thank you.
ಖುಷಿ ಆಯಿತು ಸ್ವಾವಲಂಬನೆಯಿಂದ ಅವ್ರುಗಳೇ ಎಲ್ಲ ಸೇರಿ ಆ ಥರದ್ದೊಂದು ಊಟ ತೊಗೊಂಡು ಬಂದು ಅಷ್ಟು ದೂರದಿಂದ ಎಲ್ಲ ಬಂದು ಅಲ್ಲೊಂದಷ್ಟು ಫೋಟೋಸ್ ತೊಗೊಂಡ್ವಿ ನಾವು, ನನ್ನ ಮಗಳು, ನಾನು, ನನ್ನ ಫ್ರೆಂಡು. ಮತ್ತು ಅಲ್ಲೊಂದು ಲೋಟಸ್ ಕೊಳ ಇತ್ತು. ಆ ಕೊಳದ ಫುಲ್ ಎಷ್ಟು ಚೆನ್ನಾಗಿ ತಾವರೆ ಹೂಗಳಿದ್ವು. ಅಲ್ಲೋಗಿ ಸ್ವಲ್ಪ ಅದನ್ನೆಲ್ಲ ನೋಡಿ ಅದ್ರ ಜೊತೆ ಹೋಗಿ ಫೋಟೋ ತೊಗೊಂಡು ತುಂಬ ಪೀಸ್ಫುಲ್ಲಾಗಿ ಹೋಯ್ತಂತ ಹೇಳ್ಬೋದು. ತುಂಬ ಬೆಂಗಳೂರಲ್ಲಿ ಈ ಥರದ್ದೊಂದು ಸಂತೆ ನಡೆಯುತ್ತೆ, ಇಷ್ಟು ನೈಸರ್ಗಿಕವಾದ ವಸ್ತುಗಳು ಸಿಗುತ್ತೆ, ಖುಷಿ ಆಯಿತು ನೋಡಿ. ಆಲ್ಮೋಸ್ಟ್ ಎಲ್ಲ ಬಂದು ತುಂಬ ಜನ ಪ್ರತಿ ತಿಂಗ್ಳಿಗೆ ಅವ್ರಿಗೆ ಏನು ಬೇಕು ದಿನಸಿ, ವಾರಕ್ಕಾಗೋವಷ್ಟು ತರಕಾರಿಗಳು, ಇದು ಏನು ಹೆಸರು ಗೊತ್ತಿಲ್ಲ, ಈ ಥರದ್ದು ತುಂಬ ಅಲ್ಲಿ ಓಡಾಡ್ತಾ ಇತ್ತು. ತುಂಬ ಚೆನ್ನಾಗಿತ್ತು ದಿನ ಎಲ್ಲ ನೋಡಿಕೊಂಡು ಮುಗಿಸ್ಕೊಂಡು ಆಲ್ಮೋಸ್ಟ್ ನಾವೊಂದು three thirty four o'clock ಅನಿಸುತ್ತೆ ವಾಪಸ್ಸು ಮನೆಗೆ ಹೋಗೋಕೆ ಹೊರಟ್ವಿ. ಇಲ್ಲಿ ಕೈಮಗ್ಗ ಅಂದರೆ ಇದು ಬರುತ್ತಲ್ಲ, ಗಾಂಧೀಜಿಯವರೆಲ್ಲ ತಯಾರಿಸ್ತಿದ್ರಲ್ಲ ಆ ಥರದ್ದೊಂದು ಕಾಟನ್ದು ಬರೀ ಕೈಯಿಂದ ನೇಯ್ದಿರೋ ಅಂಥ ಬಟ್ಟೆಗಳನ್ನ ಇಟ್ಟಿದ್ರು. ಅದನ್ನೆಲ್ಲ ನೋಡ್ತಾ ಅದನ್ನೆಲ್ಲ ನೋಡಿ ಸ್ವಲ್ಪ ತಗೊಂಡು ಪ್ರತಿಯೊಂದು ಎಲ್ಲದು ಹ್ಯಾಂಡ್ಮೇಡ್ ಅಂತ ತೋರಿಸಿದ್ರು. ಬೇರೆ ಕಡೆ ಅಲ್ಲಿ ಮಗ್ಗ ಇದೆಯಂತೆ, ನಾವು ಅಲ್ಲಿ ಹೋಗೋಕ್ಕಾಗಲಿಲ್ಲ, ಟೈಮ್ ಆಗಿತ್ತು. ವಾಪಸ್ ಹೊರಟಾಗ ಆಲ್ಮೋಸ್ಟ್ ಒಂದು ಫೋರ್ ಓ ಕ್ಲಾಕ್ ಅನಿಸುತ್ತೆ. ಪಕ್ಕನೇ ಅಲ್ಲೊಂದು ಕೆರೆ ಇದೆ, ಅಲ್ಲಿ ವ್ಯೂ ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು ದಿನ. ನೈಸರ್ಗಿಕವಾಗಿ ಬೆಂಗಳೂರಲ್ಲಿ ಇಂಥದ್ದೊಂದು ಸಂತೆ ನಡೆಯುತ್ತಾ ಅಂತ ತುಂಬ ಖುಷಿ ಆಯಿತು. ಒಂಥರ ಅವ್ರದ್ದು ಅವ್ರದ್ದೇ ಏನು ಈಗಿನ ಎಲ್ಲ ಒಂದು ಕೆಮಿಕಲ್ ಕಾಲದಲ್ಲಿ ಕೆಮಿಕಲ್ ಫ್ರೀ ಆಗಿ ರೈತರೇ ಬಂದು ಗ್ರಾಹಕರಿಗೆ ನೇರವಾಗಿ ಸೇಲ್ ಮಾಡ್ತಿದ್ದು ನೋಡಿ ತುಂಬ ಖುಷಿಯಾಯಿತು. ಖಂಡಿತ ವಿಸಿಟ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್ ಬಾಯ್.